ಅಂಕಿ ಅಂಶಗಳು ಸಂಗ್ರಹ ಮಾಡಬೇಕಾಗುತ್ತೆ ಐ डोंಟ್ નો ಟೈಮ್ ಎಲ್ಲ ಸಿಕ್ಕತಪ್ಪಾ ನಿನಗೆ ಹಾ ಹಾ ರಾತ್ರಿ 12 ಗಂಟೆ ಮೇಲೆ ಇವನ್ ಕೆಲಸ ಮಾಡೋದು ಯಾವಾಗಲೂ ಒಂದು ಪುಸ್ತಕ ಬರೀಬೇಕಾದ್ರೆ ಪ್ರಿಪ್ರಿ ಪ್ರಿಪ್ರೇಟರಿ ವರ್ಕ್ ಬಹಳ ಇರ್ತದೆ ವಿಷಯ ಸಂಗ್ರಹ ಮಾಡಬೇಕು ಮಾಹಿತಿ ಸಂಗ್ರಹ ಮಾಡಬೇಕು ಅಂಕಿಅಂಶಗಳ ಸಂಗ್ರಹ ಮಾಡಬೇಕು ಇದ್ರ ಬಗ್ಗೆ ರಿಸರ್ಚ್ ಮಾಡಬೇಕಾಗ್ತದೆ ಯಾಕಂತಂದ್ರೆ ಬರೀ ಅಂತರ ರಾಜ್ಯ ಅಷ್ಟೇ ಪ್ರಸ್ತಾಪ ಮಾಡಿಲ್ಲ ಅಥವಾ ಕರ್ನಾಟಕಕ್ಕೆ ಸೀಮಿತವಾಗಿ ಪ್ರಸ್ತಾಪ ಮಾಡಿಲ್ಲ ಅಂತರ ರಾಜ್ಯ ಜೊತೆಗೆ ಅಂತರ ರಾಷ್ಟ್ರೀಯ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ ಈಗ ನಾನು ಹನ್ನೆರಡು ವರ್ಷ ಹದಿಮೂರು ವರ್ಷ ಹಣಕಾಸಿನ ಮಂತ್ರಿ ಆಗಿದ್ದೀನಿ ನಾನು ಹಣಕಾಸಿನ ಮೇಲೆ ಪುಸ್ತಕ ಆಗೇ ಇಲ್ಲ ನನ್ನ ಕೇಳಿ ಇವತ್ತು ಕರ್ನಾಟಕದ ಹಣಕಾಸಿನ ಬಗ್ಗೆ ಪುಸ್ತಕ ಬರೆಯೋಕ್ಕಾಗಿಲ್ಲ ಶಿವಕುಮಾರ್ ಬಹಳ ಪ್ರಯತ್ನ ಮಾಡಿ ಇವತ್ತು ಪುಸ್ತಕ ಬರೆದು ನಮಗೆಲ್ಲ ಕೊಟ್ಟಿದ್ದಾರೆ ಈ ರಾಜ್ಯದ ಜನತೆಗೆ ತಿಳಿಸತಕ್ಕಂತ ಪ್ರಯತ್ನ ಮಾಡಿದ್ದಾರೆ ಸೊ ಇದು ಎಲ್ರಿಗೂ ಗೊತ್ತಾಗಬೇಕು ಎಲ್ಲ ವಿಚಾರಗಳು ಕೂಡ ಎಲ್ಲ ಜನರಿಗೂ ಗೊತ್ತಾಗಬೇಕು ನಾನು ಯಾಕೆ ಇದು ಮಾತಾಡದೆ ಅಂತಂದರೆ ಬಿ ಜೆ ಪಿ ಇವತ್ತಿನವ್ರಿಗೆ ಒಂದು ವಿಚಾರ ಕರ್ನಾಟಕದ ವಿಚಾರದ ಕರ್ನಾಟಕದ ಬಗ್ಗೆ ಒಂದು ವಿಚಾರದ ಬಗ್ಗೆ ಕೂಡ ಮಾತಾಡಲ್ಲ ಇವತ್ತು ನೋಡಿ ಈಗ ಸಕ್ಕರೆ ಬೆಲೆ ಮೂವತ್ತದ ರೂಪಾಯಿ ಒಂದು ಕೆ ಜಿಗೆ ಸಕ್ಕರೆಗೆ ಅಂತ ಮಾಡಿ ಎಷ್ಟೋ ವರ್ಷಗಳಾಯಿತು ನಲವತ್ತೊಂದು ನಲವತ್ತೊಂದು ರೂಪಾಯಿ ಕೇಳ್ತಾ ಇದ್ದಾರೆ ಇವತ್ತಿನವರಿಗೆ ಎಮ್ ಎಸ್ ಪಿ ನಿಗದಿ ಮಾಡೋಕ್ಕಾಗಿಲ್ಲ ಸೊ ಇದು ನಮ್ಮ ಜನಗಳಿಗೆ ಗೊತ್ತಾಗಬೇಕಲ್ಲ ಅದಕ್ಕೋಸ್ಕರ ಈ ಪ್ರೀತಿನೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ನಾನು ನಮ್ಮ ಜನಗಳಿಗೆ ಗೊತ್ತಾದಾಗ ಗೊತ್ತಾಗಬೇಕು ನಾವು ಪಾರದರ್ಶಕವಾಗಿರಬೇಕು ಸರ್ಕಾರ ಅಂತಂದರೆ ಪಾರದರ್ಶವಾಗಿರಬೇಕು ಅದೆಲ್ಲ ಗೊತ್ತಾಗ್ತಕ್ಕಂಥ ಕೆಲಸವನ್ನು ಅವರು ಪುಸ್ತಕದ ರೂಪದಲ್ಲಿ ವಿವಾದ ಒಪ್ಪಂದ ಮತ್ತು ತೀರ್ಪುಗಳು ನಾವು ಕರ್ನಾಟಕ ಇದೆಯಲ್ಲ ಹೆಚ್ಚು ಒಣಭೂಮಿ ಇರ್ತಕ್ಕಂಥ ಪ್ರದೇಶ ರಾಜಸ್ಥಾನ ನಂಬರ್ ಒನ್ ನಾವು ನಂಬರ್ ಟು ಸುಮಾರು ಎಪ್ಪತ್ತೊಂಬತ್ತು ಪರ್ಸೆಂಟು ಎಪ್ಪತ್ತೊಂಬತ್ತು ಪರ್ಸೆಂಟು ಒಣಭೂಮಿ ಇರ್ತಕ್ಕಂಥ ಪ್ರದೇಶ ನಮ್ಮದು ಅದಕ್ಕೆ ನಮ್ಮಲ್ಲಿ ಈಗ ಇರ್ತಕ್ಕಂಥ ನದಿಗಳಿದವಲ್ಲ ಈ ನದಿಗಳಿಂದ ಮೂರು ಸಾವಿರದ ನಾಲ್ಕುನೂರ ನಲವತ್ತು ಟಿ ಎಮ್ ಸಿ ನೀರು ಸಿಗ್ತದೆ ಮೂರು ಸಾವಿರದ ನಾಲ್ಕುನೂರ ನಲವತ್ತು ಟಿ ಎಂ ಸಿ ನೀರು ಸಿಗುತ್ತೆ ಆದ್ರೆ ನಮಗ್ ಸಿಗ್ತಕ್ಕಂಥದ್ದು ಎಷ್ಟಪ್ಪ ಕೋರ್ಟ್ ನಲ್ಲಿ ಅಲರ್ಟ್ ಆಗಿರೋದು ಅಂತಂದ್ರೆ ಸಾವಿರದ ಇನ್ನೂರ ಎಪ್ಪತ್ತ ಎರಡು ಟಿ ಎಂ ಸಿ ನೀರು ಹದಿನಾರು ಬಳಸ್ಕೊಳ್ಬೇಕಲ್ಲ ಅದು ಬಳಸ್ಕೊಳ್ಳಕ್ಕೂ ಈ ವಿವಾದಗಳು ಶುರುವಾಗ್ಬಿಟ್ಟಿದೆ ನೂರು ವರ್ಷ ನಡೆದು ಕಾವೇರಿ ಇತ್ತಿರ್ಥ ಆಯ್ತು ಸುಪ್ರೀಂ ಕೋರ್ಟ್ನವರು ಅಂತಿಮವಾಗಿ ಮಾಡಿದರು ಈಗ ಮೇಕೆದಾಟಿ ಏನು ಮಾಡ್ತಾರೆ ಅಂತ ಗೊತ್ತಿ ಗೊತ್ತಾಗ ಗೊತ್ತಾಗ್ತಾ ಇಲ್ಲ ಈಗ ಏನೋ ನಮಗೆ ಸುಪ್ರೀಂ ಕೋರ್ಟ್ನಲ್ಲಿ ಅವರು ಹೋಗಿದ್ರಲ್ಲ ಚಾಲೆಂಜ್ ಮಾಡಿದ್ರಲ್ಲ ಮೇಕೆದಾಟಿ ಮಾಡಬಾರ್ದು ಅಂತೇಳಿ ರೈತರು ಹೋಗಿದ್ರಲ್ಲ ತಮಿಳ್ನಾಡಿನವರು ಅದು ವಜಾ ಆಗಿದೆ ಇನ್ನು ಮುಂದೆ ಬಳಸ್ಕೊಳ್ತಕ್ಕಂಥದ್ರ ಕೆಲಸ ಮಾಡಬೇಕಲ್ಲ ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಅದು ಅನುಮತಿ ಕೊಡಬೇಕಲ್ಲ ಅದು ಅನುಮತಿ ಕೊಟ್ಟು ನಾವು ಮೇಕೆದಾಟನ್ನು ಮಾಡಿದಾಗ ಮಾತ್ರ ಅದು ಸಂಪೂರ್ಣ ಆಗೋಕ್ಕೆ ಸಾಧ್ಯ ಆಗ್ತದೆ ಅದಕ್ಕೋಸ್ಕರ ಇದನ್ನ ಜನಗಳಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು ಈಗ ತಮಿಳ್ನಾಡಿನವರು ಹೋಗಿದ್ರಪ್ಪ ಅದು ವಜಾ ಆಗಿದೆ ಇನ್ನು ಮುಂದೆ ಕಾವೇರಿ ನಿರ್ವಹಣಾ ಪ್ರಾಧಿಕಾರ ಅನುಮತಿ ಕೊಡಬೇಕು ಅಂತಕ್ಕಂಥದ್ದು ಆಗಬೇಕಾಗ್ತದೆ ಸೊ ಅದನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಆಗಬೇಕು ಹಾಗಾದಾಗ ಮಾತ್ರ ನಾವು ಮೇಕೆದಾಟು ಏನು ಸಮಾನಾಂತರ ಜಲಾಶಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅದು ಹಿಡೀರ್ಲಿಕ್ಕೆ ಸಾಧ್ಯ ಆಗ್ತದೆ ಸೊ ಅದನ್ನು ಮಾಡೋಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ ನೀರಾವರಿ ಮಂತ್ರಿ ಜಲಸಂಪನ್ಮೂಲ ಮಂತ್ರಿ ಇವ್ರ ಕಾಲದಲ್ಲೇ ಇದನ್ನೆಲ್ಲ ಪೂರ್ಣಗೊಳಿಸ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ನಾವು ಇನ್ನೂ ಎರಡೂವರೆ ವರ್ಷ ಈಗ ಜನ ಮ್ಯಾಂಡೇಟ್ ಕೊಟ್ಟಿದ್ದಾರಲ್ಲ ಇನ್ನೂ ಎರಡೂವರೆ ವರ್ಷ ನಾವು ಇರ್ತೀವಿ